ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಕಳೆದ ಹದಿನೈದು ದಿನದಿಂದ ಮೇಲಿಂದ ಮೇಲೆ ಸುದ್ದಿಯಲ್ಲಿದ್ದಾರೆ. ಅನುಶ್ರೀ ವಿಷಯದಲ್ಲಿ, ಅದರಲ್ಲೂ ಅವರ ಮದುವೆ ವಿಷಯದಲ್ಲಿ ಎಲ್ಲ ಗುಟ್ಟು ಗುಟ್ಟಾಗೆ ನಡೀತಾ ಇದೆ. ಅನುಶ್ರೀ ಮದುವೆ ಆಯ್ತು ಅನ್ನೋ ವಿಷಯ ಅದ್ ಹೇಗೋ ಗೊತ್ತಾಯ್ತು ಬಿಟ್ರೆ ಬೇರೆ ಯಾವ ವಿಷಯವನ್ನ ಹೊರ ಜಗತ್ತಿಗೆ ಗೊತ್ತಾಗದಂತೆ ಸೀಕ್ರೆಟ್ ಆಗಿ ಮಾಡ್ ಮುಗಿಸಿದ್ದಾರೆ. ಅನುಶ್ರೀಯ ಮದುವೆ ನಿಶ್ಚಯವಾಗಿದ್ದಿರಲಿ, ಗಂಡು ಹೆಣ್ಣಿನ ಮನೆಯವರು ಬಂದು ಹೋಗಿದ್ದಾಗಲಿ, ಕೊನೆ ಪಕ್ಷ ತಮ್ಮ ಆಪ್ತರಿಗೆ ಅನುಶ್ರೀ ಆಮಂತ್ರಣ ಪತ್ರಿಕೆ ಕೊಡೋ ವಿಷಯದಲ್ಲಿ ಆಗಲಿ ಎಲ್ಲೂ ಗುಟ್ಬಿಟ್ಟಿರ್ಲಿಲ್ಲ. ಯಾರ್ಯಾರಿಗೆ ಯಾವಾಗ ಮದುವೆ ಆಮಂತ್ರಣ ಕೊಟ್ಟಿದ್ರು ಅನ್ನೋದೇ ಗೊತ್ತಾಗಿರ್ಲಿಲ್ಲ. ಇನ್ನೇನು ಮದುವೆಗೆ ಮೂರ್ನಾಲ್ಕು ದಿನ ಇದೆ ಅನ್ನುವಾಗ ಅನುಶ್ರೀ ಮದುವೆ ಕಾರ್ಡ್ ವೈರಲ್ ಆಗಿತ್ತು. ಆಗ್ಲೇ ಹುಡುಗನ ಹಿನ್ನೆಲೆ ಏನು, ಅವರ ತಂದೆ ತಾಯಿ ಯಾರು, ಮದುವೆ ಎಲ್ಲಾಗ್ತಿದ್ದಾರೆ, ಎಷ್ಟೊತ್ತಿಗೆ ಮದುವೆ ಅನ್ನೋದೆಲ್ಲ ಗೊತ್ತಾಗಿತ್ತು. ಮದುವೆ ಬಳಿಕ ಮಾಡ್ಕೊಂಡ ರಿಸೆಪ್ಷನ್ ಇರಬಹುದು ಅಥವಾ ಬೀಗರೂಟ ಇರಬಹುದು, ಯಾವುದರ ಬಗ್ಗೆಯೂ ಅನುಶ್ರೀ ಗುಟ್ಟು ಬಿಡದೆ ತಮ್ಮ ಕಾರ್ಯಕ್ರಮಗಳನ್ನ ಖಾಸಗಿಯಾಗಿ ಮಾಡ್ಕೊಂಡಿದ್ರು. ಈಗ ಬದುಕು ಕೊಟ್ಟ ಜೀ ಕನ್ನಡದ ಋಣ ತೀರಿಸೋ ಕೆಲಸ ಮಾಡಿದ್ದಾರೆ. ಜೀ ಕನ್ನಡದ ಎಲ್ಲಾ ತಂತ್ರಜ್ಞರು ಮತ್ತು ಜೀ ಕುಟುಂಬದವರಿಗೆ ತಮ್ಮ ಮದುವೆ ಊಟ ಹಾಕ್ಸಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಇವತ್ತು ಕನ್ನಡದ ಮನೆ ಮಾತಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ವಿಭಿನ್ನ ನಿರೂಪಣಾ ಶೈಲಿ. ಅವರ ಆಂಕರಿಂಗ್ ಒಂದು ಹೈಲೈಟ್ಸ್ ಆದ್ರೆ ಇನ್ನೊಂದು ಜೀ ಕನ್ನಡದ ಅದ್ಭುತ ಕಾರ್ಯಕ್ರಮಗಳು. ಅನುಶ್ರೀ ಜೀ ಕನ್ನಡಕ್ಕೆ ಬರೋದಿಕ್ಕೂ ಮೊದಲು ಮೂರ್ನಾಲ್ಕು ಚಾನೆಲ್ಗಳಲ್ಲಿ ಕೆಲಸ ಮಾಡಿದ್ರು. ನಮಗ್ ಗೊತ್ತಿರೋ ಹಾಗೆ ಕಸ್ತೂರಿ ಟಿವಿಯಲ್ಲಿ ಬಂಗಾರದ ಬೇಟೆ ಅನ್ನೋ ಕಾರ್ಯಕ್ರಮ ಬರ್ತಾ ಇತ್ತು. ಆ ಕಾರ್ಯಕ್ರಮದ ಮೂಲಕವೇ ಅನುಶ್ರೀ ಸಿಕ್ಕಾಪಟ್ಟೆ ಕ್ಲಿಕ್ ಆಗಿದ್ದು. ಬಂಗಾರದ ಬೇಟೆ ಕಾರ್ಯಕ್ರಮದ ನಿರೂಪಣೆ ಅನುಶ್ರೀ ಬದುಕಿಗೆ ಹೊಸ ದಾರಿ ತೋರಿಸಿತ್ತು. ಬಳಿಕ ಜೀ ಕನ್ನಡ ಸೇರ್ಕೊಂಡವರು ಮತ್ತೆಂದೂ ಬೇರೆ ಚಾನೆಲ್ ಕಡೆ ಹಿಂದಿರುಗಿ ನೋಡ್ಲೇ ಇಲ್ಲ. ಜೀ ಕನ್ನಡದ ಬಳಗ ಸೇರ್ಕೊಂಡು ಸುಮಾರು ಹತ್ತರಿಂದ ಹದಿನೈದು ವರ್ಷ ಆಗೋಯ್ತು. ಇವತ್ತಿಗೂ ಜೀ ಕುಟುಂಬದ ಅನುಬಂಧ ಬಿಟ್ಟಿಲ್ಲ. ಅನುಶ್ರೀ ಜೀ ಕನ್ನಡ ಬಿಟ್ಟು ಮತ್ತೊಂದು ಚಾನೆಲ್ಗೆ ಹೋಗ್ತೀನಿ ಅಂದಿದ್ರೆ ಅವರ ಸಂಭಾವನೆಯನ್ನ ಡಬಲ್ ಕೊಡೋರಿದ್ರು. ಸದ್ಯ ಅನುಶ್ರೀ ಒಂದು ವಾರದ ಎಪಿಸೋಡ್ಗೆ ಎರಡೂವರೆ ಲಕ್ಷದಿಂದ ಮೂರ್ ಲಕ್ಷ ಸಂಭಾವನೆ ಪಡೀತಾರೆ ಅನ್ನೋ ಮಾತಿದೆ. ಒಂದು ವೇಳೆ ಜೀ ಕನ್ನಡ ಬಿಟ್ಟು ಬರ್ತೀನಿ ಅಂದಿದ್ರೆ ಇದಕ್ಕಿಂತಲೂ ಜಾಸ್ತಿ ಸಂಭಾವನೆ ಕೊಡೋದಕ್ಕೆ ಹಲವು ಚಾನೆಲ್ಗಳು ಸಿದ್ಧ ಇದ್ವು. ಯಾಕಂದ್ರೆ ಅನುಶ್ರೀಯ ಆಂಕರಿಂಗ್ಗೆ ಇರೋ ತಾಕತ್ತು ಅಂತಹದ್ದು. ಅನುಶ್ರೀ ಪ್ರೋಗ್ರಾಮ್ ಅನ್ನೋ ಕಾರಣಕ್ಕೆ ಕಾರ್ಯಕ್ರಮ ನೋಡೋರು ಇದ್ದಾರೆ. ಅನುಶ್ರೀ ಇದ್ರೆ ಫುಲ್ ಮಸ್ತಿ ಇರುತ್ತೆ. ಉದಾಹರಣೆಗೆ ರಾಜೇಶ್ ಕೃಷ್ಣನ್ ಜೀ ಕನ್ನಡದ ಸರಿಗಮಪ ಬಿಟ್ಟು ಕಲರ್ಸ್ ಕನ್ನಡಕ್ಕೆ ಹೋಗಿದ್ರು. ಕಲರ್ಸ್ ಕನ್ನಡದಲ್ಲಿರೋ ಅದೆಷ್ಟೋ ಮಂದಿ ಜೀ ಕನ್ನಡಕ್ಕೆ ಬಂದಿದ್ದಾರೆ. ಅಕುಲ್, ನಿರಂಜನ್, ತಾರಮ್ಮ, ಶ್ವೇತಾ ಚಂಗಪ್ಪ ಹೀಗೆ ಬಹುತೇಕ ನಿರೂಪಕರು ಅಲ್ಲಿಂದಿಲ್ಲಿಗೆ ಜಂಪ್ ಮಾಡಿದ್ದಿದೆ. ಆದ್ರೆ ಅನುಶ್ರೀ ಮಾತ್ರ ಒಂದೇ ಒಂದು ದಿನವೂ ಜೀ ಕನ್ನಡ ಬಿಟ್ಟಿದ್ದಿಲ್ಲ. ಅನುಶ್ರೀ ಜೀ ಕನ್ನಡದ ಪಾಲಿಗೆ ಒಂಥರ ಬ್ರ್ಯಾಂಡ್ ಇದ್ದಂತೆ. ಅನುಶ್ರೀಗೆ ಜೀ ಕನ್ನಡ ಎಷ್ಟ್ ಕೊಟ್ಟಿದ್ಯೋ ಜೀ ಕನ್ನಡದ ಮೇಲೂ ಅನುಶ್ರೀ ಕೂಡ ಅಷ್ಟೇ ನಂಬಿಕೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಇದೇ ಕಾರಣಕ್ಕೆ ತಮ್ಮ ಮದುವೆ ವೇಳೆ ಜೀ ಕನ್ನಡದ ಬಹುತೇಕ ದೊಡ್ಡ ತಲೆಗಳನ್ನ ಆಹ್ವಾನಿಸಿದ್ರು. ಖಾಸಗಿಯಾಗಿ ಮದುವೆ ಆಗ್ತಿರೋ ಕಾರಣಕ್ಕೆ ಎಲ್ರಿಗೂ ಆಮಂತ್ರಣ ಕೊಟ್ಟಿರ್ಲಿಲ್ಲ. ಹೀಗಾಗಿ ತಮ್ಮ ಮದುವೆ ಖುಷಿಯನ್ನ ಜೀ ಕುಟುಂಬದ ಜೊತೆ ಆಚರಿಸಿಕೊಂಡಿದ್ದಾರೆ. ಆತ್ಮೀಯರೇ, ಎರಡ್ ಮೂರು ದಿನದ ಹಿಂದೆ ಜೀ ಕನ್ನಡದ ತಂತ್ರಜ್ಞರು ಹಾಗೂ ಜೀ ಕನ್ನಡ ಕುಟುಂಬದ ಕಲಾವಿದರು ಹಾಗೂ ಮಹಾನಟಿ ಜೊತೆಗೆ ನಾವು ನಮ್ಮವರು ಕಾರ್ಯಕ್ರಮದ ಕಂಟೆಸ್ಟೆಂಟ್ಗಳಿಗೆ ತಮ್ಮ ಮದುವೆ ಊಟ ಹಾಕ್ಸಿದ್ದಾರೆ. ಈ ವೇಳೆ ಹಲವು ತಾರೆಯರು ಕೂಡ ಅನುಶ್ರೀ ಮದುವೆ ಊಟದಲ್ಲಿ ಭಾಗಿಯಾಗಿದ್ರು. ಅನುಶ್ರೀಯೇ ಮುಂದೆ ನಿಂತು ಎಲ್ರ ಜೊತೆ ನಗ್ತಾ ನಗ್ತಾ ಊಟ ಬಡಿಸಿದ್ದಾರೆ. ಪ್ರತಿಯೊಬ್ಬರನ್ನೂ ತಮ್ಮ ಮನೆಯವರಂತೆ ಪ್ರೀತಿಯಿಂದ ಸತ್ಕರಿಸಿದ್ದಾರೆ. ಇದಕ್ಕೆ ಸಾಕ್ಷಿ ಈ ದೃಶ್ಯಗಳು. ಅನುಶ್ರೀ ನಮ್ಮ ಸಂಪ್ರದಾಯವನ್ನ ಎಷ್ಟು ಪ್ರೀತಿಸ್ತಾರೆ, ಎಷ್ಟು ಇಷ್ಟಪಡ್ತಾರೆ ಅನ್ನೋದಕ್ಕೆ ಅವರ ಕೊರಳಲ್ಲಿರೋ ತಾಳಿಯೇ ಉತ್ತರ ಕೊಡುತ್ತೆ. ಮದುವೆಯಾದ ಮಾರನೇ ದಿನವೇ ತಾಳಿ ಸರವನ್ನ ತೆಗೆದಿಡೋ ಹೆಣ್ಮಕ್ಳಿದ್ದಾರೆ. ಆದ್ರೆ ಅನುಶ್ರೀ ಮಾತ್ರ ಕೊರಳಲ್ಲಿ ಉದ್ದವಾದ ತಾಳಿ ಸರ ಹಾಕೊಂಡು ಎಲ್ರ ಜೊತೆ ನಗ್ತಾ ನಗ್ತಾ ಕಾಲ ಕಳೆದಿದ್ದಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ಅನುಶ್ರೀ ಸಂಬಂಧಕ್ಕೆ ಎಷ್ಟು ಬೆಲೆ ಕೊಡ್ತಾರೆ, ಅವರ ಬದುಕಲ್ಲಿ ಮದುವೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.